ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿ EduQuestAishu. ನಮ್ಮ ಹಸ್ಬೆಂಡು ದಿವಾಕರ್ ಅಂತ, ಅವರು ಟೊಯೋಟಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಹಳೆ ವಿಡಿಯೋ ನೀವೆಲ್ಲ ಬಟರ್ ಫ್ರೂಟ್ ನೋಡಿರ್ತೀರಾ ಅಂದ್ಕೋತೀನಿ. ಅದೇ ರೀತಿ ರೇಷ್ಮೆ ಬೆಳೆಯೋದ್ರ ಬಗ್ಗೆ, ಅದರಲ್ಲೂ ಬೇಸಿಗೆಯಲ್ಲಿ ಹೇಗೆ ಬೆಳೆ ನಿರ್ವಹಣೆ ಮಾಡೋ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಮತ್ತು ಈಗಿನ ಕಾಲದಲ್ಲಿ ಯುವಕರು ಕೆಲಸ ಮಾಡದೇ ಇರ್ತಾರೆ. 20 ದಿನದಲ್ಲಿ 1 ಲಕ್ಷ ಆದಾಯ ಮಾಡೋದು ಹೇಗೆ ಅಂತ ತೋರಿಸಿದ್ದಾರೆ ವಿತ್ ಪ್ರೂಫ್. ಸ್ಕಿಪ್ ಮಾಡದೆ ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ my channel. ನಾವು ಹುಳು ಮರಿ ತಗೊಳ್ಳೋದು ಎಲ್ಲಿ ಅಂತ ತೋರಿಸಿದ್ದೀನಿ. ಕಿರಣಗೆರೆ ಚಾಕಿ ಸೆಂಟರ್ ನಿಯರ್ ಹಾರೋಹಳ್ಳಿ ಅಂತ. ಇಲ್ಲಿ ಒಂದು 160, 160 ಮರಿ ತೊಗೊಂಡ್ರೆ ಇಳುವರಿ 200 ಕೆಜಿಯಷ್ಟು ಗೂಡು ಬೆಳಿತೀವಿ. ಯಾಕೆ ನಾವಿಲ್ಲಿ ತಗೋತೀವಿ ಅಂದರೆ ಇಲ್ಲಿ ತುಂಬ ಕ್ವಾಲಿಟಿ ಮತ್ತು ಇಳುವರಿ ಚೆನ್ನಾಗಿ ಕೊಡ್ತಾರೆ.
60 ಮೇಲೆ ಸತ್ತೋಯ್ತದೆ. ಜಾಸ್ತಿ ಬಿಸಿ ಆದರೆ ನೀರು
ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಚಾಕಿ ಸೆಂಟರ್ನ. ನಾವಿವಾಗ ಚಾಕಿ ಸೆಂಟರಿಂದ ಹುಳು ತೊಗೊಂಡು ಹೋಗ್ತಾ ಇದ್ದೀವಿ.
ನೀವು ಹುಳ ಬರ್ಸ್ಬೇಕು ಅಂದರೆ ನೀಟಾಗಿ ಸೊಪ್ಪು ಹಾಕೊಂಡು 2-2 ಗಂಟೆ
ಇಲ್ಲಿ ಹುಳುನ ಹೇಗೆ ಮೇಂಟೈನ್ ಮಾಡೋದು ಅಂತ ತುಂಬ ಚೆನ್ನಾಗಿ ಮಾಹಿತಿ ಕೊಡ್ತಾರೆ.
ಆಮೇಲೆ ಆಮೇಲೆ 11 12 ಗಂಟೆಯಿಂದ 3 ಗಂಟೆ ಗಂಟೆ ನೀವು ಮನೆ ಸುತ್ತ ನೀರು ಹೊಡೀರಿ. ತಣ್ಣಗಾಲಿ ತಣ್ಣಗಾಲಿ ತಣ್ಣಗಾಗೋದಂದ್ರೆ ನೀರಿನಂಶ ಕೊಡಬೇಕು. ಒಂದು ಥರ್ಮೋಮೀಟರ್ ಇದೆಯಾ? ಇದೆಯಾ? ಮಿನಿಮಮ್ 50 60 ಇರಬೇಕು. ಮಾಡ್ತೀರಾ? ವೆರಿ ಗುಡ್. ಹಾಂ, 60 ಇರ್ತದಾ ಮಿನಿಮಮ್? ಕಾಲದಲ್ಲಿ ಇರೋಲ್ಲ. ನಾವು ಸಪೋರ್ಟ್ ಮಾಡ್ಬೇಕು ಅದಕ್ಕೆ ವಾತಾವರಣದಲ್ಲಿ. ಅದಕ್ಕೆ ನಾವೆಲ್ಲ ಇದೆಲ್ಲ ಮಾಡಿ ನೀರು ಕಟ್ಟಿ ನೀರು ಹೊಡೆದು ಜಾಸ್ತಿ ಮಾಡೋದು. ಚಾಕಿಗೆ 90% ಮಾಡಬೇಕು. ವರ್ಷ ಎಷ್ಟು ಕೆಜಿ ಆಯಿತು ಕೋಟೆಗೆ? ಇನ್ನೂ ಜಾಸ್ತಿ ಬೆಳಿಬೇಕು ಹಂಗೆ ಮಾಡಿ ನೀವರ.
ಇವಾಗ ಕಿರಣಗೆರೆ ಚಾಕಿ ಸೆಂಟ್ರಿಂದ ಹುಳು ತಂದಿದ್ದೀವಿ. ಹುಳು ತಂದು ಮನೇಲಿ ಯಾವ ರೀತಿ ಹಾಕಬೇಕು ಅಂತ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಇದು ಆ್ಯಕ್ಚುಲಿ ಎರಡನೇ ಜರದ ಮರಿ, ಎರಡನೇ ಜರ ಕೂತಿದೆ. ಇದನ್ನು ಕ್ಲೀನಾಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ, ಅಂದರೆ ಒದ್ರಿ ಸುಣ್ಣ ಹೊಡೆದು ಬಿಡಬೇಕು. ಸುಣ್ಣ ಹೊಡೆದಾದ್ಮೇಲೆ ನಾಳೆ ಒನ್ ಡೇ ಬಿಟ್ಟು ಮರಿ ಎದ್ದೇಳೋದನ್ನ ನೋಡಿ, ಮರಿ ಎದ್ದಿದೆ ಅಂದರೆ ವಿಜಾತ ಪೋರ್ಟ್ ಅಂತ ಒಂದು ಮೆಡಿಸನ್ ಬರುತ್ತೆ. ಅದು ಒಂದು ಪ್ಯಾಕೆಟ್ಟಿಗೆ 1 ಕೆಜಿ ಸುಣ್ಣಕ್ಕೆ ಮಿಕ್ಸ್ ಮಾಡಿಕೊಂಡು ಅದನ್ನು ಪೌಡ್ರನ್ನ ಹೊಡಿಬೇಕು. ಹೊಡೆದಾದ್ಮೇಲೆ 1 ಅವರ್ ಬಿಟ್ಟು ಸೊಪ್ಪು ಹಾಕಬೇಕು. ನೋಡ್ಬೋದು, ನಮ್ಮ ಮನೆ ಬಂದು 60 ಅಡಿ ಉದ್ದ, 25 ಅಡಿ ಅಗಲ. ನಮ್ಮ ಮನೆಯಲ್ಲಿ ಒಟ್ಟು 6 ಸ್ಟ್ಯಾಂಡ್ ಇದೆ. 20 20 ಅಡಿದು 5 ಸ್ಟ್ಯಾಂಡ್ ಇದೆ. 5 ಸ್ಟೆಪ್ ಇದೆ ಎಲ್ಲ ಸ್ಟ್ಯಾಂಡನ್ನು. ನೀವು ವಿಡಿಯೋದಲ್ಲಿ ಕಾಣ್ತಾ ಇದೆ ನೋಡಿ. ಇದು ನಮ್ಮನೆ ಬಂದು ಟೋಟಲ್ಲು 200 ಮೊಟ್ಟೆ ಹುಳು ಮೇಯಿಸ್ಬೋದು ಕೆಪಾಸಿಟಿ. ನೋಡಿ, ಇದು ಎರಡನೇ ಜರದಿಂದ ಮೂರನೇ ಜರಕ್ಕೆ ಕೂತಿರೋದು. ಇದು ಮೂರನೇ ದಿನ ಹುಳು ನೀವು ನೋಡ್ತಾ ಇರೋದು. ಇದು ಆರೋಗ್ಯಕರವಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಹುಳು ಒಂದೇ ಸರಿ ಜ್ವರ ಕೂತ್ಕೋಬೇಕು. ಅಂದರೆ ಯಾವುದೇ ಈಗ ನೀವು ನೋಡಿ, ಎಲ್ಲ ಹುಳುನೂ ಒಂದೇ ಈಕ್ವಲ್ ಆಗಿದೆ, ಈಕ್ವಲ್ ಆಗಿ ಜ್ವರ ಕೂತಿದೆ. ಈ ಥರ ಇದರಲ್ಲೇ ಗೊತ್ತಾಗುತ್ತೆ 50% ಹುಳು ಚೆನ್ನಾಗಿದೆ, ಬೆಳೆ ಆಗುತ್ತೆ ಇಲ್ಲ ಅಂತ ಒಂದು ನಾವು ಈ ಸ್ಟೇಜಲ್ಲೇ ನಾವು ತಿಳ್ಕೊಬೋದು. ಇವಾಗ ನೋಡ್ತಾ ಇರೋದು ನೀವು ನಾಲ್ಕನೇ ಜರದಿಂದ ಎದ್ದು <clears throat> 2 ಸೊಪ್ಪಾಗಿರೋ ಹುಳು. ಇದು ತುಂಬ ಜಾಸ್ತಿ ಆಗಿರೋದ್ರಿಂದ ಅದನ್ನ ಎಕ್ಸ್ಟೆಂಡ್ ಮಾಡ್ತಾಯಿದ್ದೀವಿ. ಪ್ರತಿದಿನ ನಾವು ಎರಡೆರಡು ಒಂದು ಸ್ಟ್ಯಾಂಡಲ್ಲಿ ಎರಡೆರಡು ಸ್ಟೆಪ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಟೋಟಲ್ಲು 3 ದಿನ ನಾವು ಎಕ್ಸ್ಟೆಂಡ್ ಮಾಡ್ತೀವಿ ಹುಳುನ. ಹುಳುನ ಎಷ್ಟು ತೆಳುಗಿಡ್ತೀವಿ ಅಷ್ಟು ಇಳುವರಿ ಬರುತ್ತೆ ಮತ್ತು ಕ್ವಾಲಿಟಿ ಬರುತ್ತೆ. ಯಾಕೆಂದರೆ ಈ ಬೇಸಿಗೆ ತುಂಬ ಹೀಟ್ ಇರೋದ್ರಿಂದ ಔಟ್ಸೈಡು 40 ಡಿಗ್ರಿ ಇದೆ.
ಆ ಕಡೆಯಿಂದ ಹಾಕ್ತೀನಿ.
ಅದರಿಂದ ತುಂಬ ಹುಳುನ ತೆಳ್ಳಗಿಡಬೇಕು. ಅಂದರೆ ಒಂದು ಹುಳು ಮೇಲೆ ಒಂದು ಇರಬಾರ್ದು. ತುಂಬ ತೆಳ್ಳಗಿಟ್ಟಷ್ಟು ಕ್ವಾಲಿಟಿನೂ ಬರುತ್ತೆ, ಇಳುವರಿನೂ ಬರುತ್ತೆ. ಇವಾಗ ನೋಡಿ, ನಮ್ಮ ಲೇಬರು ಸೊಪ್ಪು ಕಟ್ ಮಾಡ್ಕೊಂಬಂದಿದ್ದಾರೆ. ಈಗ ಪ್ರೆಸೆಂಟು 7 ಗಂಟೆ. ಈ ಸಮ್ಮರ್ ಸೀಸನ್ ಇರೋದ್ರಿಂದ 7 ಗಂಟೆ 7:30 ಅಷ್ಟರಲ್ಲಿ ಸೊಪ್ಪು ಹಾಕಿದ್ರೆ ಸೊಪ್ಪು ಒಣಗಲ್ಲ. ನಾವು ಲೇಟಾಗಿ ಸೊಪ್ಪು ಹಾಕಿರೋದ್ರಿಂದ ಅಂದರೆ ಬಿಸಿಲಲ್ಲಿ ಸೊಪ್ಪು ಕುಯ್ಕೊಬಂದರೆ ಸೊಪ್ಪೆಲ್ಲ ಬಾಡಿರುತ್ತೆ. ಬಾಡಿರೋ ಸೊಪ್ಪೇನಾದರೂ ಹುಳು ತಿಂದರೆ ಹಾಲು ಸಪ್ಪೆ ಈ ಥರ ರೋಗ ಸ್ಟಾರ್ಟ್ ಆಗುತ್ತೆ. ಇವಾಗ ನಮ್ಮ ತೋಟನ ಯಾವ ರೀತಿ ಮೇಂಟೈನ್ ಮಾಡಿದ್ದೀವಿ, ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ. ನಮ್ಮ ತೋಟ ಬಂದು ಇದು 2-2.5 ಎಕರೆಲಿದೆ. ನಾವು ಡಿಸ್ಟೆನ್ಸ್ ಯಾವ ಥರ ಹಾಕಿದ್ದೀವಿ ಅಂದರೆ, ಒಂದು ಗುಳಿಯಿಂದ ಒಂದು ಗುಳಿಗೆ 8 ಅಡಿ ಗ್ಯಾಪ್ ಇದೆ. ನೀವು ನೋಡ್ಬೋದು, ಜೋಡಿ ಪಟ ಅಂತ ಜೋಡಿ ಪಟ ಮಾಡಿದ್ದೀವಿ. ಆ ಜೋಡಿ ಪಟ ಆದಮೇಲೆ ಇನ್ನೊಂದು ಪಟಿಗೆ 8 ಅಡಿ ಗ್ಯಾಪ್ ಇದೆ. ನಾವು ದೊಡ್ಡ ಟ್ರ್ಯಾಕ್ಟ್ರು ಅಂದರೆ ರೋಟ್ರಿ ಹೊಡ್ಕೊತೀವಿ. ಏಕೆ ಅಂದರೆ ತುಂಬ ಚೆನ್ನಾಗಿ ಸೊಪ್ಪು ಬರುತ್ತೆ. ಗ್ಯಾಪು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಚೆನ್ನಾಗಿ ಸೊಪ್ಪು ಇಳುವರಿ ಬರುತ್ತೆ.
ನೋಡ್ಬೋದು, ಇದು 8 ಅಡಿ ಪಟ ಮೊದಲು ತೋರಿಸಿದ್ನಲ್ಲ, ಅದು ಸೊಪ್ಪು ಕಟಾವು ಆಗಿರೋದು. ಇದು ಸೊಪ್ಪಿರೋದು. ಇದು ನೋಡಿ, ಇದು ಒಂದು ಪಟದಿಂದ ಒಂದು ಪಟಕ್ಕೆ 8 ಅಡಿ ಗ್ಯಾಪ್ ಇದೆ. ಇಲ್ಲಿ ಈ ಪಟದಿಂದ ಈ ಪಟಕ್ಕೆ 8 ಅಡಿ ಗ್ಯಾಪ್ ಇದೆ. ಆದರೂ ನೀವು ಇಲ್ಲಿ ನೋಡ್ಬೋದು, ಸೊಪ್ಪು ಫುಲ್ ಕವರ್ ಆಗಿದೆ, ಒಳಗಡೆ ಹೋಗೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ಸೊಪ್ಪು ಬಂದಿದೆ. ಈ ಥರ ನೀವು 8 ಅಡಿ ಗ್ಯಾಪಲ್ಲಿ ಪಟ ಮಾಡಿದ್ರೆ ಸೊಪ್ಪು ಕ್ವಾಲಿಟಿನೂ ಬರುತ್ತೆ, ಅದು ಹಣ್ಣೆಲೆ ಬರಲ್ಲ. ಈ ಥರ ಪಟ ಮಾಡಿ. ಆಮೇಲೆ ಇವಾಗ ಏರ್ಗಳು ಅಂದರೆ ಹಸುಗಳಿಂದ ಉಳೋಕ್ಕೆಲ್ಲ ಸಿಗಲ್ಲ. ನೋಡಿ, ನೀವು ನೋಡ್ಬೋದು ಎಷ್ಟು ಹೈಟ್ ಬೆಳೆದಿದೆ, ಹೆಚ್ಚು ಕಡಿಮೆ 12 ಅಡಿ ಹೈಟ್ ಇದೆ ಸೊಪ್ಪು. ನೀವು ನೋಡ್ಬೋದು, ನನ್ನ ಕೈ 8 ಅಡಿ ಇದೆ, 8 ಅಡಿ ಮೇಲೆ ಇನ್ನೂ 2 ಅಡಿ 3 ಅಡಿ ಸೊಪ್ಪಿದೆ. ಈ ಥರ ಸೊಪ್ಪು ಆಡೋದ್ರಿಂದ ಗೂಡು ಕ್ವಾಲಿಟಿ ಬರುತ್ತೆ, ಗೂಡು ಕ್ವಾಲಿಟಿ ಬರುತ್ತೆ, ಸೊಪ್ಪು ನಮಗೆ ಇಳುವರಿ ಸಿಗುತ್ತೆ. ಈಗ ನಾನೊಂದು 100 ಮೊಟ್ಟೆ ಮೇಯಿಸೋದ್ರಿಂದ ಮೇಯಿಸೋ ಜಾಗದಲ್ಲಿ ಆ ತೋಟದಲ್ಲಿ ಒಂದು 125 ಮೊಟ್ಟೆ ಮೇಯಿಸ್ಬೋದು, ಅಷ್ಟು ಸೊಪ್ಪು ಬರುತ್ತೆ. ತುಂಬ ರಫ್ ಆಗಿದೆ ಸೊಪ್ಪು ನೋಡಿ, ತುಂಬ ರಫ್ ಇದೆ, ತುಂಬ ರಫ್ ಇದೆ ಸೊಪ್ಪು. ಆ ಸೌಂಡಲ್ಲೇ ಗೊತ್ತಾಗುತ್ತೆ ತುಂಬ ರಫ್ ಬಂದಿದೆ. ರಫ್ ಬರೋದ್ರಿಂದ ಗೂಡು ಕ್ವಾಲಿಟಿ ಬರುತ್ತೆ. ಇವತ್ತು ಭಾನುವಾರ ಇರೋದ್ರಿಂದ ನಾನು ನಮ್ಮ ಲೇಬರ್ ಜೊತೆ ಸೊಪ್ಪು ಕಟಾವು ಮಾಡೋ ಹತ್ರ ಬಂದಿದ್ದೆ. ಇವತ್ತು ಡ್ಯೂಟಿ ರಜಾ ಇರೋದ್ರಿಂದ ಇವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಈ ಗಿಡದಿಂದ ಈ ಗಿಡಕ್ಕೆ 8 ಅಡಿ ಗ್ಯಾಪು. 8 ಅಡಿ ಗ್ಯಾಪ್ ಇರೋ ಥರ ಕಾಣಿಸ್ತಿದೆಯಾ? ಯಾವುದೇ ಕಾರಣಕ್ಕೂ ಕಾಣಿಸಲ್ಲ, ಏಕೆಂದರೆ ಫುಲ್ಲು ಸೊಪ್ಪು ಕವರ್ ಆಗಿರೋದ್ರಿಂದ 8 ಅಡಿ ಪಟ ಕಾಣಲ್ಲ ನಿಮಗೆ. ಆಮೇಲೆ ಕಳೆ ಎಲ್ಲ ಬರೋಲ್ಲ, ಯಾಕಂದರೆ ಕೆಳಗಡೆ ಎಲ್ಲ ಬಿಸಿಲು ಬೀಳಲ್ಲ, ಅದರಿಂದ ಕಳೆ ಎಲ್ಲ ನಿಯಂತ್ರಣ ಆಗುತ್ತೆ, ಕಳೆ ಅಷ್ಟೊಂದು ಜಾಸ್ತಿ ಬರಲ್ಲ. ಇಲ್ಲಿ ನೋಡಿ, ಇವತ್ತು ಸೊಪ್ಪು ಕಟಾವು ಮಾಡಿ ಇವಾಗ ಟ್ಯಾಕ್ಟ್ರಿ, ನಮ್ಮದು ಟ್ಯಾಕ್ಟ್ರಿ ಇದೆ, ಟ್ಯಾಕ್ಟ್ರಿಗೆ ಇವಾಗ ತುಂಬಿದ್ದೀವಿ. ಮೊದಲು ಬೆಳಗ್ಗೆ ಆಲ್ರೆಡಿ ತೊಗೊಂಡಾಗ ಹಾಕಿದ್ದೀವಿ, ಇದು ಸಾಯಂಕಾಲಕ್ಕೆ ಟ್ಯಾಕ್ಟ್ರಿಗೆಲ್ಲ ಲೋಡ್ ಮಾಡಿ ಈಗ ತೊಗೊಂಡು ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಾಗ್ಬಿಟ್ಟಿದೆ, ಇಷ್ಟರಲ್ಲಾಗಲೇ ತೊಗೊಂಡು ಹೋಗಬೇಕಾಗಿತ್ತು, ಇವಾಗ ತೊಗೊಂಡು ಹೋಗ್ತಾಯಿದ್ದೀವಿ. ಇದು ರಾಂಗು. ಒಂದು ಏನೇ ಕೆಲಸ ಇದ್ದರೂ 9 ಗಂಟೆ ಒಳಗಡೆ ಕ್ಲೋಸ್ ಮಾಡ್ಕೋಬೇಕು, ಯಾಕೆಂದರೆ ಸಮ್ಮರ್ ಟೈಮು ತುಂಬ ಬಿಸಿಲಿರೋದ್ರಿಂದ ಬೇಗ ನಮ್ಮ ಹುಳಿನ ಕೆಲಸನ ಅಂದರೆ ರೇಷ್ಮೆ ಕೆಲಸನ ಬೇಗ ಮುಗಿಸ್ಕೊಬೇಕು.
ಸೊಪ್ಪು ಹಾಕ್ತಾ ಇರೋದು. ಆದರೂ 5ನೇ ಸ್ಟೆಪ್ಗೆ ಸೊಪ್ಪು ಹಾಕೋದು ತುಂಬ ಕಷ್ಟ ಆಗ್ತಾಯಿದೆ. ಅದಕ್ಕೊಂದು ಇಂಪ್ರೂವ್ಮೆಂಟ್ ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿಬಿಟ್ಟು ವಿಡಿಯೋ ಮಾಡ್ತೀನಿ.
ಫ್ರೆಂಡ್ಸ್, ನಮ್ಮ ಹುಳಿನ ಮನೆ ಮೇಲೆ ನಾಟಿ ಹಂಚಾಕಿದ್ದೀವಿ. ಏಕೆಂದರೆ ಸಮ್ಮರ್ ಸೀಸನಲ್ಲಿ ಹುಳಿಗೆ ತುಂಬ ಬಿಸಿಲಿರೋದ್ರಿಂದ ಹೀಟ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾಟಿ ಹಂಚು ಹಾಕಿದ್ದೀವಿ. ನೀವು ನೋಡ್ಬೋದು, ಅದು ತುಂಬ ಈಗ ಹಳೆ ಮನೆಗಳೆಲ್ಲ ನೋಡಿದ್ದೀರಾ, ನಾಟಿ ಹಂಚಿನ ಮನೆ ಎಷ್ಟು ಕೋಲ್ಡ್ ಇರುತ್ತೆ ಅಂತ. ಅದೇ ಕಾನ್ಸೆಪ್ಟಲ್ಲಿ ಇವಾಗ ಪ್ರೆಸೆಂಟು 40 ಡಿಗ್ರಿ ಇದೆ ನಮ್ಮ ಏರಿಯಾ. ಇವಾಗ ಒಳಗಡೆ ಒಂದು ಅಪ್ರಾಕ್ಸಿಮೇಟ್ 25 ಡಿಗ್ರಿ ಬರ್ಬೋದು. ಕೋಲ್ಡ್, ತುಂಬ ಕೋಲ್ಡ್ ಇದೆ. ಇದರಿಂದ ಹುಳ ಚೆನ್ನಾಗಿ ಆಗುತ್ತೆ. ನೋಡ್ಬೋದು ನೋಡಿ,
ಇದು ಕೆಳಗಡೆ ಸೀಟ್ ಇದೆ. ಸೀಟ್ ಕೆಳಗಡೆ ಈ ಥರ ಹಂಚು ಹಾಕಿದ್ದೀವಿ. ಇದರಿಂದ ತುಂಬ ಮನೆ ತುಂಬ ಕೋಲ್ಡಾಗಿ ಇರುತ್ತೆ, ವೆದರ್ ಮೇಂಟೈನ್ ಮಾಡ್ಬೋದು. ನೋಡಿ, ಈ ಥರ ಎಲ್ಲ ಮಾಡೋದ್ರಿಂದ ಎಂಥ ಬಿಸಿಲಿದ್ರೂ ಎಷ್ಟೇ ಡಿಗ್ರಿ ಇದ್ರೂ ಅದನ್ನು ಕಂಟ್ರೋಲಿಗೆ ತರ್ಬೋದು. ಒಂದು ಲೆವೆಲ್ಗೆ ವೆದರ್ನ ಕಂಟ್ರೋಲ್ ಮಾಡ್ಬೋದು. ಎಲ್ಲರೂ ಇವಾಗೆಲ್ಲ ಹಳೆ ಮನೆಯೆಲ್ಲ ಹಳ್ಳಿ ಕಡೆ ಒಡೆದಾಕಿ ಮೋಲ್ಡೆಲ್ಲ ಮಾಡ್ತಾಯಿದ್ದಾರೆ. ಆ ಹಂಚ ರಿಯೂಸ್ ಮಾಡಿಕೊಂಡು ಒಂದು ರೇಷ್ಮೆ, ಉತ್ತಮವಾದ ರೇಷ್ಮೆ ಬೆಳೀಲಿಕ್ಕೆ ಒಂದು ಉಪಯೋಗ ಆಗುತ್ತೆ. ಹಾಗೆ ನೋಡಿ, ಇದು ಸ್ಪ್ರಿಂಕ್ಲರ್ ಫಿಟ್ ಮಾಡಿದ್ದೀವಿ. ಸ್ಪ್ರಿಂಕ್ಲರು ಹೆಚ್ಚು ಕಡಿಮೆ ಒಂದು 9 ಸ್ಪ್ರಿಂಕ್ಲರ್ ಇದೆ ನಮ್ಮ ಮನೆ ಮೇಲೆ. ಇದು ಯಾವಾಗಲೂ ರನ್ ಆಗ್ತಿರುತ್ತೆ. ಇವಾಗ ನೋಡ್ಬೋದು, ಈಗ ರನ್ ಮಾಡ್ತೀವಿ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡಿ. ನೋಡಿ ಯಾವ ರೀತಿ ರನ್ ಆಗುತ್ತೆ ನೋಡಿ, ರನ್ ಆಗ್ತದೆ ನೋಡಿ. ಇದು ಹೆಚ್ಚು ಕಡಿಮೆ ಒಂದು ಸ್ಪ್ರಿಂಕ್ಲರು 15 ಅಡಿ ಗ್ಯಾಪು ಬರುತ್ತೆ. ಇದು ಯಾವ ರೀತಿ ಫೀಲ್ ಆಗುತ್ತೆ ಅಂದರೆ, ಮನೇಲಿ ಏನೋ ಒಂದು ಜಿಟಿ ಜಿಟಿ ಮಳೆಯಲ್ಲಿ ಯಾವ ರೀತಿ ವೆದರು ಇರುತ್ತೆ, ಒಳಗಡೆ ಅಷ್ಟು ಕೋಲ್ಡ್ ಬರುತ್ತೆ ನೋಡಿ. ಪೈಪ್ಲೈನ್ ಮಾಡಿದ್ದೀವಿ. ಇದು ತುಂಬ ಉಪಯೋಗ ಇದೆ. ಎಷ್ಟೇ ಬಿಸಿಲಿದ್ರೂ ಏನೂ ತೊಂದರೆ ಆಗಲ್ಲ ಹುಳಿಗೆ. ಒಳಗಡೆ ಒಂದು 25 ಡಿಗ್ರಿ ವೆದರ್ ಮೇಂಟೈನ್ ಮಾಡ್ಬೋದು. ಇದು ಯಾವಾಗಲೂ ರನ್ ಆಗ್ತಾನೆ ಇರುತ್ತೆ. ನಮ್ಮದು 24 ಅವರ್ ಕರೆಂಟ್ ಇರೋದ್ರಿಂದ ಯಾವಾಗಲೂ ರನ್ ಆಗ್ತಾನೆ ಇರುತ್ತೆ. ಇದು ಈ ನೀರನ್ನು ವೇಸ್ಟ್ ಮಾಡಲ್ಲ, ನಾವು ರೀಯೂಸ್ ಮಾಡ್ಕೊತೀವಿ. ನೀವು ತೋರಿಸ್ಕೊಡ್ತೀನಿ. ಇಲ್ಲಿ ಮೇಲಿಂದ ಬಂದಿರೋ ನೀರು ಈ ರಿಟರ್ನು ಈ ಥರ ಒಂದು ಪೈಪ್ ಹಾಕಿದ್ದೀವಿ. ಈ ಪೈಪಿಂದ ಬಂದು ನೋಡಿ, ಯಾವುದೇ ರೀತಿ ನೀರು ವೇಸ್ಟ್ ಆಗಲ್ಲ. ಸಮ್ಮರ್ ಸೀಸನಲ್ಲಿ ನೀರು ತುಂಬ ಅಭಾವ ಇರೋದ್ರಿಂದ ಇದು ರೀಯೂಸ್ ಮಾಡ್ಕೊತೀವಿ ನಾವು. ಇಲ್ಲಿಂದ ಬಂದಿರೋ ನೀರು ಇಲ್ಲಿ ಬರುತ್ತೆ. ಇಲ್ಲಿಂದ ಈ ಪೈಪ್ ಹಾಕಿದ್ದೀವಿ, ಇಲ್ಲಿಂದ ನೋಡ್ಬೋದು ನೀವು. ಅಲ್ಲಿಂದ ಅಲ್ಲಿ ಬರುತ್ತೆ ಪೈಪ್ಗೆ. ಪೈಪ್ ಇಲ್ಲಿಂದ ಒಂದು ಪೈಪ್ಲೈನ್ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿಂದ ನೋಡಿ ನೀರು ಈ ಪೈಪಿಂದ ಬಂದು ಇಲ್ಲಿ ಕೆಳಗಡೆ ಬೀಳ್ತಾ ಇದೆ.
ಲಾಫ್ HP motor ಇಟ್ಟಿದ್ದೀವಿ. ರಿಟರ್ನು ಮೇಲ್ಗಡೆ ನೀರು ಅಪ್ಪಾಗುತ್ತೆ. ಇದು ಇವಾಗ ಸುಮಾರು 1 ಗಂಟೆ ಟೈಮ್ ಆಗಿದೆ. 1 ಗಂಟೆ ಟೈಮ್ ಆಗಿದ್ರೂ ಯಾವುದೇ ರೀತಿ 1 ಗಂಟೆ ಆಗಿರೋ ಥರ ಕಾಣ್ತಿಲ್ಲ. ಇಲ್ಲಿ ತುಂಬ ಏನೋ ಮಳೆ, ಜಿಟಿ ಜಿಟಿ ಮಳೆ ಬರ್ತಾ ಇರೋ ಥರ ಫೀಲ್ ಆಗ್ತಾಯಿದೆ ನೋಡಿ. ಏಕೆಂದರೆ ಅಷ್ಟು ತುಂಬ ಕೋಲ್ಡ್ ವೆದರ್ ಫೀಲ್ ಆಗ್ತಿದೆ, ಮಲೆನಾಡು ಥರ ಫೀಲ್ ಆಗ್ತಿದೆ. ಈ ಥರ ವೆದರ್ ಮೇಂಟೈನ್ ಮಾಡಬೇಕು. ಯಾವುದೇ ಸಮ್ಮರ್ ಸೀಸನಲ್ಲಿ ಏನೂ ತೊಂದರೆ ಆಗಲ್ಲ. ಎಷ್ಟೇ ಬಿಸಿಲು ಬಂದ್ರೂ ರೇಷ್ಮೆಗೆ ಒಂದೇ ವೆದರು, ಒಂದು ವೆದರ್ನ ಮೇಂಟೈನ್ ಮಾಡ್ಬೋದು, ನೋಡ್ಬೋದು. ನೋಡಿ ಫ್ರೆಂಡ್ಸ್, ಇವತ್ತು ಫೈನಲ್ ಡೇ. ಇವತ್ತು ಹುಳ ಹಣ್ಣಾಗಿದೆ, ಚಂದ್ರಿಕೆ ಹಾಕ್ತಾಯಿದ್ದೀವಿ. ಇಲ್ಲಿ ಚಂದ್ರಿಕೆ ಎಲ್ಲ ಬಿಚ್ಚಿಟ್ಕೊಂಡು ಒಳಗಡೆ ತಗೊಂಡೋಗಿ ಇಟ್ಕೊಂಡು.
ಈಗೆಲ್ಲ ಹುಳ ಹಣ್ಣಾಗಿರೋದು ಮೇಲೆ ಇಡೋದು, ಯಾವ ಥರ ಇಡೋದು ಅಂತ ತೋರಿಸ್ಕೊಡ್ತೀನಿ.
ಭಾಯ್ ಏಕ್ ಏಕ್ they, ಅರೆ ಭಾಯ್ ಏಕ್ ಏಕ್ they, ಹಂಗೆ ಹಿಂದಕ್ಕೆ.
ಹಾಂ, ಇದು ಫೈನಲಾಗಿ 18ನೇ ದಿನ ವಿಡಿಯೋ. ಇವತ್ತು ಫೈನಲಾಗಿ ಹುಳು ಹಣ್ಣಾಗಿದೆ. ಚಂದ್ರಿಕೆ ಹಾಕ್ತಿದ್ದೀವಿ. ಸೊಪ್ಪು ಹಾಕ್ಬಿಟ್ಟು ಚಂದ್ರಿಕೆ ಹಾಕ್ತೀವಿ. ಏನಕ್ಕೆ ಅದಕ್ಕೆ ಕಾರಣ ಏನಕ್ಕೆ ಅಂದರೆ, ಕೆಲವೊಂದು ಹುಳು ಹಣ್ಣಾಗಿದೆ, ಕೆಲವೊಂದು ಹುಳು ಇನ್ನೂ ಹಣ್ಣಾಗದೇ ಇರೋ ಕಾರಣ, ಹಣ್ಣಾಗದಿರೋ ಹುಳು ಸೊಪ್ಪು ತಿನ್ಕೊಂಡು ಹಣ್ಣಾಗಲಿ ಅಂತ ಒಂದು ಕಾರಣಕ್ಕೋಸ್ಕರ ಸೊಪ್ಪು ಹಾಕಿ ಚಂದ್ರಿಕೆ ಹಾಕ್ತಿದ್ದೀವಿ. ಈ ಥರ ಹಾಕೋದ್ರಿಂದ ಹುಳುನೂ ಕ್ವಾಲಿಟಿ ಬರುತ್ತೆ, ತುಂಬ ಒಂದೇ ಸಮಕ್ಕೆ ಗೂಡು ಕಟ್ಟುತ್ತೆ. ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ನೀವು ನೋಡಿರ್ಬೋದು ಹಿಂದೆ ವಿಡಿಯೋದಲ್ಲಿ ಯಾವ್ಯಾವ ರೀತಿ ಮೇಂಟೈನ್ ಮಾಡಿದ್ದೀವಿ ಅಂತ. ಈ ಸಮ್ಮರ್ ಸೀಸನಲ್ಲಿ ತುಂಬ ವೆದರ್ ಮೇಂಟೈನ್ ಮಾಡಿ, ಕೋಲ್ಡ್ ಮಾಡಿ ಒಂದು 25 ಡಿಗ್ರಿನ ಮೇಂಟೈನ್ ಮಾಡಿದ್ದೀನಿ.
ಒಂದು ನಿಮಿಷ
18 ಡೇಸು 25 ಡಿಗ್ರಿ ಈಕ್ವಲಾಗಿ ಮೇಂಟೈನ್ ಮಾಡಿರೋದ್ರಿಂದ ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಚಂದ್ರಿಕೆ ಹಾಕಿ ಒಂದು 10 ನಿಮಿಷದಲ್ಲಿ ಆಲ್ರೆಡಿ ಹುಳ ಹತ್ತುತ್ತಾ ಇದೆ. ಹಣ್ಣಾಗಿರೋ ಹುಳ ಎಲ್ಲ ಹತ್ತುತ್ತೆ, ಹಣ್ಣಾಗದೇ ಇರೋ ಹುಳು ಎಲ್ಲ ಸೊಪ್ಪು ಹಾಕಿದ್ದೀವಲ್ಲ ಅದು ತಿಂದು ಸಾಯಂಕಾಲ ತಪ್ಪದೆ ಬೆಳಗ್ಗೆ ಮತ್ತೆ ಅದು ಚಂದ್ರಿಕೆ ಹತ್ತುತ್ತೆ.
ಇರೋ ಯೂಟ್ಯೂಬ್ ಹಾಕ್ತೀನಲ್ಲ.
ಚಂದ್ರಿಕೆ ತುಂಬ ಗ್ಯಾಪ್ ಕೊಡಬಾರ್ದು, ಕ್ಲೀನಾಗಿ ಚಂದ್ರಿಕೆ ಹಾಕಬೇಕು. ಯಾಕಂದರೆ ಚಂದ್ರಿಕೆ ಕ್ಲೀನಾಗಿ ಹಾಕಿಲ್ಲ ಅಂದರೆ ಹುಳು ಕಡ್ಡಿಗೆಲ್ಲ ಗೂಡು ಕಟ್ಬಿಡುತ್ತೆ. ಅದರಿಂದ ಚಂದ್ರಿಕೆನ ಕ್ಲೀನಾಗಿ ಹಾಕಬೇಕು.
ಹಾಂ.
ಇದ್ರಲ್ಲಿ ನೋಡ್ಬೋದು ನೀವು, ಹಣ್ಣಾಗಿರೋದು ಚಂದ್ರಿಕೆ ಮೇಲೆ ಎತ್ತಿ ಗೂಡು ಕಟ್ತಾ ಇದೆ. ಇನ್ನೂ ಹಣ್ಣಾಗದಿರೋ ಕಾಯಿ ಹುಳ ಮೇಯ್ತಾ ಇದೆ. ಇದರಿಂದ ಸೊಪ್ಪಾಕಿ ಚಂದ್ರಿಕೆ ಹಾಕಿದ್ರೆ ತುಂಬ ಒಳ್ಳೆಯದು. ಹಾಯ್, ಫೈನಲಿ 23ನೇ ದಿನಕ್ಕೆ ಮಾರ್ಕೆಟ್ಗೆ ಗೂಡು ತಂದಿದ್ದೀನಿ. ಈಗ ಆಲ್ರೆಡಿ ಆನ್ಲೈನ್ ಬಿಡ್ ಸ್ಟಾರ್ಟ್ ಆಗಿದೆ, ನೀವು ನೋಡ್ಬೋದು, ಟಿವಿಲಿ ಬರ್ತಾಯಿದೆ. ನಮ್ಮ ಗೂಡು ಎಷ್ಟಾಗ್ಬೋದು ಅಂತ ನೀವು ಗೆಸ್ ಮಾಡ್ಬೋದಾ? ಹೇಳ್ದಂಗೆ ತುಂಬ ಇಳುವರಿ ಚೆನ್ನಾಗಿ ಬಂದಿದೆ. ನನ್ನ ಗೆಸ್ಸು 200 ಕೆಜಿ ಆಗಬೇಕು. ನೋಡೋಣ, ಫೈನಲಿ ಅದನ್ನ ವೆಯ್ಟ್ ಮಾಡಿದಾಗಲೇ ಗೊತ್ತಾಗುತ್ತೆ ಎಷ್ಟಾಗುತ್ತೆ ಅಂತ. 160 ಮರಿಗೆ. ಫೈನಲಾಗಿ ಆನ್ಲೈನ್ ಬೀಟು ಮುಗೀತು. ನನ್ನ ಗೂಡಿನ ರೇಟ್ ಬಂದು ಇವತ್ತು 578 ರೂಪಾಯಿ ಆಗಿದೆ. ಬಟ್ ಗೂಡು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಇರೋದ್ರಿಂದ ನಾನು ಕ್ಯಾನ್ಸಲ್ ಮಾಡಿದೆ. 578 ಕ್ಯಾನ್ಸಲ್ ಮಾಡಿದ್ಮೇಲೆ ನೆಕ್ಸ್ಟ್ ಬೀಟಲ್ಲಿ 600 ರೂಪಾಯಿ ರೇಟ್ ಆಯಿತು. ನಮಗೆ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ತುಂಬ ತೂಕನೂ ಬಂದಿದೆ. ನಂದು ಇವಾಗಿನ ಬೆಳೆ 160 ಮರಿಗೆ ಫೈನಲಾಗಿ 190 ಕೆಜಿ ಗೂಡು ಇಳುವರಿ ಬಂದಿದೆ. ಇದರಿಂದ ನನಗೆ 1,14,000 ರೂಪಾಯಿ ನನಗೆ ಆದಾಯ ಸಿಕ್ಕಿದೆ. ಯಾರೇ ಆಗಲಿ ಉದ್ಯೋಗ ಇಲ್ಲದೆ ಬೇರೆ ಅವರ ಕೈ ಕೆಳಗಡೆ ಕೆಲಸ ಮಾಡೋರು, ಸ್ವಂತ ದುಡಿಮೆಲಿ ದುಡಿಬೇಕು ಅಂತ ಹಠ ಇರೋರು ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದು.